CSK team just just miss ಆಗಿದೆ ಗುರು. ನಿಮ್ಗೆ ಗೊತ್ತಾ, CSK ಈ ಒಂದು ಬಿಗ್ ಪ್ಲೇಯರ್ಗೆ ನಿನ್ನೆ ಆ ಒಂದು ಮ್ಯಾಚ್ ಅಲ್ಲಿ ಏನು ಆಯ್ತು ಅಂತೇಳಿ? ಈ ಒಂದು ಅಪ್ಡೇಟ್ ನ ಕೇಳಿದ್ರೆ ಜಸ್ಟ್ CSK fans ಅಷ್ಟೆಲ್ಲ, ಪ್ರತಿಯೊಬ್ಬ IPL fans ಗೆ ಮೈಂಡ್ ಬ್ಲಾಕ್ ಆಗೋದು ಗ್ಯಾರಂಟಿ ಅಂತ ಒಂದು ಬಿಗ್ ಅಪ್ಡೇಟ್ ಇದೆ. ಮತ್ತು RCB fans ಗೆ ಸ್ಯಾಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಒಂದು ಬಿಗ್ ಪ್ಲೇಯರ್ RCB team ಬಗ್ಗೆ ಒಂದು ಬೋಲ್ಡ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. RCB team next IPL 2026 ಅಲ್ಲಿ ಕಪ್ಪು ಗೆಲ್ಲೋದಿಲ್ಲಂತೆ. ಸೊ ಹಾಗಾದ್ರೆ ಅದು ಯಾವ ಸ್ಟೇಟ್ಮೆಂಟ್, ಅದು ಯಾರು ಈ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟರು ಅಂತೇಳಿ ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ಹತ್ರ ಒಂದೇ ಒಂದು ರಿಕ್ವೆಸ್ಟ್, ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ನ ಪ್ರತಿಯೊಂದು ಅಪ್ಡೇಟ್ಸ್ ನ ಕೊಡ್ತಾ ಇರ್ತೀನಿ. ಸೊ ಬೇಗ ಬೇಗ 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ನ ಕಂಪ್ಲೀಟ್ ಮಾಡಿ, ಆಗುತ್ತಾ? ಬಿಗ್ ಡಿಮ್ಯಾಂಡ್. ಬಟ್ ಈ ಒಂದು ವಿಡಿಯೋನ ನಿಮ್ಮ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡ್ರಿ ಗುರು. ಫಸ್ಟ್ ಅಪ್ಡೇಟ್ ಏನಪ್ಪ ಅಂದ್ರೆ, ನಾವು ಚೆನ್ನೈ ಸೂಪರ್ ಕಿಂಗ್ಸ್ ಈ ಒಂದು ಟೀಮ್ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಏನಪ್ಪ ಅಂದ್ರೆ, shocking, very very shocking update actually. ನಿನ್ನೆ ಮತ್ತೆ ಮೊನ್ನೆ 2 ದಿನ ನಾನು ಕಂಟಿನ್ಯೂ ಆಗಿ ಕಾರ್ತಿಕ್ ಶರ್ಮಾ ಅವರ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ನ ಕೊಟ್ಟಿದ್ದೀನಿ. ಆದ್ರೆ ನಿನ್ನೆ ಆ ಒಂದು ಮ್ಯಾಚ್ ಅಲ್ಲಿ ಒಂದು ಸರ್ಪ್ರೈಸಿಂಗ್ ಇನ್ಫಾರ್ಮೇಶನ್ ಬಂದಿದೆ ಪ್ರತಿಯೊಬ್ಬ CSK ಫ್ಯಾನ್ಸ್ಗೆ. ನಿನ್ನೆ ನಾನು ಕಾರ್ತಿಕ್ ಶರ್ಮಾರ ಆ ಒಂದು ಮ್ಯಾಚ್ ನೋಡ್ತಾ ಇದ್ದೆ ಲೈವ್ ಅಲ್ಲಿ. ಬರೋಬ್ಬರಿ 13 ಬಾಲಿಗೆ, ಕೇವಲ 13 ಬಾಲಿಗೆ 33 ರನ್ಸ್ ನ ಸ್ಕೋರ್ ಮಾಡ್ತಾ ಇದ್ರು. 200+ ಸ್ಟ್ರೈಕ್ ರೇಟ್ ಇಂದ ಬ್ಯಾಟಿಂಗ್ ಮಾಡ್ತಾ ಇದ್ರು ಮತ್ತು ಟೀಮ್ ಅನ್ನು ಲೀಡ್ ಮಾಡ್ತಾ ಇದ್ರು. ಆದ್ರೆ ಸಡನ್ಲಿ ಕಾರ್ತಿಕ್ ಶರ್ಮಾ ಅವರು ಕೆಳಗಡೆ ಬಿದ್ಬಿಟ್ರು. ನಾನು ಥಿಂಕ್ ಮಾಡಿದ್ರೆ ಏನಾಯ್ತಪ್ಪ ಅಂತ ಥಿಂಕ್ ಮಾಡಿದ್ರೆ, ಅಲ್ಲಿ ಬ್ಯಾಕ್ ಪ್ರಾಬ್ಲಮ್ ಆಯ್ತು ಅವರಿಗೆ. ಆಮೇಲೆ ಕಾರ್ತಿಕ್ ಶರ್ಮಾ ಅವರು ಮ್ಯಾಚ್ ಆಡಿಲ್ಲ, ರಿಟೈರ್ಡ್ ಔಟ್ ಆದ್ರು. ಡ್ರೆಸ್ಸಿಂಗ್ ರೂಮ್ ಅಲ್ಲಿ ವಾಪಸ್ಸು ಹೋಗಿಬಿಟ್ರು. ನಾನು ಥಿಂಕ್ ಮಾಡಿದೆ ಮುಗೀತು ಕತೆ CSK fans. ಯಾಕಂದ್ರೆ back injury, that is a big injury. Almost ಈ ಒಂದು ಇಂಜುರಿಯಿಂದ ರಿಕವರ್ ಆಗ್ಬೇಕಾದ್ರೆ ಸಾಕಷ್ಟು ಟೈಮ್ ತಗೊಳುತ್ತೆ. ರೀಸೆಂಟ್ ಆಗಿ ಕಾರ್ತಿಕ್ ಶರ್ಮಾ ಅವರು ಫಿಂಗರ್ ಇಂಜುರಿ ಆಗಿತ್ತು. ಆಮೇಲೆ ರಿಕವರ್ ಆಗಿ after long time come back ಮಾಡಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು. 100 30 ಬಾಲಿಗೆ ಮತ್ತು 27 ಬಾಲಿಗೆ 47 ಮತ್ತು ಸಮಥಿಂಗ್ ನಾನು ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದೆ ನಿನ್ನೆ ವಿಡಿಯೋದಲ್ಲಿ. ಬಟ್ ನಿನ್ನೆ ಒಂದು ಮ್ಯಾಚ್ ಅಲ್ಲಿ ಕೇವಲ 13 ಬಾಲಿಗೆ 33 ರನ್ಸ್ ನ ಸ್ಕೋರ್ ಮಾಡಿದ್ರು. ಸ್ಟಿಲ್ ಬ್ಯಾಟಿಂಗ್ ಮಾಡ್ತಾ ಇದ್ರು. ಆಟೋಮೆಟಿಕ್ಲಿ ಅವರು ಕೆಳಗಡೆ ಬಿದ್ದ್ಬಿಟ್ರು. ಆಮೇಲೆ ಎಲ್ಲಾ ಪ್ಲೇಯರ್ಸ್ ಬಂದ್ರು, ಅವರಿಗೆ ತಗೊಂಡು ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಹೋದ್ರು. ಆಮೇಲೆ ನಾನ್ ಥಿಂಕ್ ಮಾಡಿದೆ, ಈ ಒಂದು ಇಂಜುರಿ ಡೆಫಿನೆಟ್ ಆಗಿ ಒಂದು ಬಿಗ್ ಬಿಗ್ ಇಂಜುರಿ ಆಗಿರುತ್ತೆ. ಆಲ್ಮೋಸ್ಟ್ ಇವರು IPL 2026 ಇಂದ ಔಟ್ ಆಗುವಂತ ಚಾನ್ಸ್ ಇದೆ ಅಂತೇಳಿ ನಾನು ಒಂದು ಅಪ್ಡೇಟ್ ನ ಕೊಡಬೇಕು ಅಂತ ಥಿಂಕ್ ಮಾಡಿದೆ. ಯಾಕಂದ್ರೆ CSK ಬರೋಬ್ಬರಿ 14 ಕೋಟಿ ಕೊಟ್ಟು ಬೈ ಮಾಡಿದ್ದಾರೆ. CSK future Karthik Sharma ಅವರು ಡೊಮೆಸ್ಟಿಕ್ ಅಲ್ಲಿ ನೀವು ನೋಡಿದ್ವಿ ಯಾವ ರೀತಿ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ ಕಾರ್ತಿಕ್ ಶರ್ಮಾ ಅವರು. ಆದ್ರೆ ಈ ಟೈಮಲ್ಲಿ CSK camp ಇನ್ನೊಂದು ಫ್ಯೂ ಡೇಸ್ ಅಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಈ ಟೈಮಲ್ಲಿ ಕಾರ್ತಿಕ್ ಶರ್ಮಾ ಅವರಿಗೆ ಇಂಥ ಒಂದು ಇಂಜುರಿ ಅಂದ್ರೆ ಡೆಫಿನೆಟ್ ಆಗಿ CSK fans ಗೆ ಬಿಗ್ಗೆಸ್ಟ್ ಸೆಟ್ ಬ್ಯಾಕ್ ಇದು. ಆದ್ರೆ ನಾನು ಥಿಂಕ್ ಮಾಡಿದೆ, ಯಾಕೆ CSK management ಇಂಥ ಒಂದು ನಿರ್ಧಾರ ಮಾಡಿದ್ದಾರೆ? ಯಾಕಂದ್ರೆ CSK camp start ಆಗ್ತಾ ಇದೆ, ಯಾಕೆ ಅಂತ ಒಂದು ಟೂರ್ನಮೆಂಟ್ ಆಡೋಕೆ ಬಿಡ್ತಾ ಇದ್ದಾರೆ ಅಂತ ಹೇಳಿ ನಾನು ಥಿಂಕ್ ಮಾಡಿದೆ. ಬಟ್ ಏನಾಗ್ಲಿ, ಅದು ಅವರ ನಿರ್ಧಾರ. ಆದ್ರೆ ಬ್ಯಾಕ್ ಇಂಜುರಿ ಎಷ್ಟು ಆಗಿದೆ ಅಂತೇಳಿ ಸಾಕಷ್ಟು CSK fans ಆಗ್ಲಿ ಮತ್ತು IPL fans ಆಗ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ರು. ಬಟ್ ಆಮೇಲೆ ಏನಾಯ್ತಪ್ಪ ಅಂದ್ರೆ, ಅವರು ಮತ್ತೆ ಗ್ರೌಂಡ್ಗೆ ಎಂಟ್ರಿ ಕೊಟ್ರು. ಆಮೇಲೆ ಒಬ್ರು ಕನ್ಫರ್ಮ್ ಮಾಡಿದಾರೆ ನಿನ್ನೆ ಇನ್ಸ್ಟಾಗ್ರಾಮ್ ಅಲ್ಲಿ, ಕಾರ್ತಿಕ್ ಶರ್ಮಾ ಅವರಿಗೆ ಏನಾಗಿಲ್ಲ, ಜಸ್ಟ್ ಬ್ಯಾಕ್ ಇಂಜುರಿ, ಅದೇನೋ ನಾರ್ಮಲ್ ಇಂಜುರಿ ಮಾತ್ರನೇ, ಸೀರಿಯಸ್ ಇಂಜುರಿ ಅಲ್ಲ, ಅವರು ಹೆಲ್ದಿ ಆಗಿದ್ದಾರೆ, ಫಿಟ್ ಇದ್ದಾರೆ ಅಂತೇಳಿ ಒಂದು ಬೇಗ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಅಂದ್ರೆ ಜಸ್ಟ್ ಮಿಸ್ ಇಲ್ಲಿ CSK management ಆಗ್ಲಿ, CSK fans ಆಗ್ಲಿ. ಸೊ ಬ್ಯಾಕ್ ಇಂಜುರಿ ಅಂತ ಬರೀ ಇಂಜುರಿ ಆಗಿಲ್ಲ, ಪಾರಾದ್ರು. ಇಲ್ಲಪ್ಪ ಅಂದ್ರೆ ಡೆಫಿನೆಟ್ ಆಗಿ ಬಿಗ್ಗೆಸ್ಟ್ ಸೆಟ್ ಬ್ಯಾಕ್ ಆಗ್ತಾ ಇತ್ತು. ಬಟ್ CSK management ಗೆ ಏನಾಯ್ತು ಗೊತ್ತಿಲ್ಲ, ಯಾಕೆ ಈ ಟೈಮಲ್ಲಿ ಟೂರ್ನಮೆಂಟ್ ಸ್ಟಾರ್ಟ್ ಆಗ್ತದೆ ಮತ್ತು ಟ್ರೈನಿಂಗ್ ಕ್ಯಾಂಪ್ ಕೂಡ ಸ್ಟಾರ್ಟ್ ಆಗ್ತದೆ, ಇಂಥ ಟೈಮಲ್ಲಿ ಯಾಕೆ ಇಂಥ ಮ್ಯಾಚ್ ಅನ್ನು ಆಡಿಸ್ತಾ ಇದ್ದಾರೆ ಅಂತೇಳಿ ಸಾಕಷ್ಟು CSK fans discussion ಮಾಡ್ತಾ ಇದ್ದಾರೆ. ಸೊ ಗುಡ್ ಅಂದ್ರೆ ಲಕ್ಕಿ ಇಲ್ಲಿ CSK fans ಆಗಲಿ, CSK management lucky, ಅಂತ ಬರೋರಿಗೆ ಸೀರಿಯಸ್ ಇಂಜುರಿ ಆಗಿಲ್ಲ. ಅವರು ಆಮೇಲೆ ಬ್ಯಾಕ್ ಗ್ರೌಂಡ್ಗೆ ಬ್ಯಾಕ್ ಆದ್ರು, ಮತ್ತೆ ಅವರ ಟೀಮ್ ಅನ್ನು ಲೀಡ್ ಮಾಡಿದ್ದಾರೆ. That is a great news. ಯಾಕೆಂದ್ರೆ ಕಾರ್ತಿಕ್ ಶರ್ಮಾ ಅವರಿಗೆ ಬ್ಯಾಕ್ ಟು ಬ್ಯಾಕ್ ಇಂಜುರಿ ಆಗ್ತದೆ. ಸ್ಲೈಟ್ಲಿ ಇಲ್ಲಿ CSK management think ಮಾಡಬೇಕಾಗಿದೆ. ಕೇವಲ 19 ವರ್ಷದ ಯಂಗ್ ಪ್ಲೇಯರು ಈ ಟೈಮ್ ಅಲ್ಲಿ ಬ್ಯಾಕ್ ಟು ಬ್ಯಾಕ್ ಇಂಜುರಿ ಅಂದ್ರೆ ಥಿಂಕ್ ಮಾಡ್ಲೇಬೇಕಾಗುತ್ತೆ. ಫಿಂಗರ್ ಇಂಜುರಿ ಮತ್ತೆ ಈಗ ಬ್ಯಾಕ್ ಇಂಜುರಿ ಅಂದ್ರೆ CSK management ಒಂದು ಎಕ್ಸ್ಟ್ರಾ ಲೆವೆಲ್ ಆಗಿ ಥಿಂಕ್ ಮಾಡಬೇಕಾಗುತ್ತೆ. ಬಟ್ ಏನಾಗ್ಲಿ, ಈ ಟೈಮಲ್ಲಿ CSK management risk ಮಾಡ್ಲೇಬಾರ್ದು. 14 14 ಕೋಟಿ ಕೊಟ್ಕೇಶಿ ಅಂತ ಪ್ಲೇಯರ್ಸ್ಗೆ ಪಿಕ್ ಮಾಡಿದಿರ, ಏನಾದ್ರು ಅವರಿಗೆ ಇಂಜುರಿ ಆದ್ರೆ ನಿಮ್ಗೆ ಲಾಸು. ಆಮೇಲೆ CSK fans ನಿಮಗೆ ಟ್ರೋಲ್ ಮಾಡೋದು ಗ್ಯಾರಂಟಿ. ನೋಡಮ್ಮ, ಮುಂದೆ CSK management ಯಾವ ರೀತಿ ನಿರ್ಧಾರ ಮಾಡ್ತಾರೆ ಅಂತೇಳಿ. But at the moment Karthik Sharma ಅವರು ಫಿಟ್ ಇದ್ದಾರೆ. ಜಸ್ಟ್ ಮಿಸ್ ನನ್ನ ಪ್ರಕಾರ. If suppose ಈ ಒಂದು ಇಂಜುರಿ ಸೀರಿಯಸ್ ಆಯ್ತಪ್ಪ ಅಂದ್ರೆ ಡೆಫಿನೆಟ್ ಆಗಿ IPL 2026 ಇಂದ ಅವರು ಔಟ್ ಆಗ್ತಾ ಇದ್ರು. ಬಟ್ ಗುಡ್ ನ್ಯೂಸ್, ಕಾರ್ತಿಕ್ ಶರ್ಮಾ ಅವರು ಸದ್ಯ ಫಿಟ್ ಇದ್ದಾರೆ. ಅವರು ಕ್ಯಾಂಪ್ಗೆ ಯಾವಾಗ ಜಾಯ್ನ್ ಆಗ್ತಾರೆ ನಮಗೆ ಇನ್ಫಾರ್ಮೇಶನ್ ಇಲ್ಲ. ಆ ಒಂದು ಇನ್ಫಾರ್ಮೇಶನ್ ಬಂದ್ರೆ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಗುರು. ನೆಕ್ಸ್ಟ್ ಅಪ್ಡೇಟ್ RCB team ಬಗ್ಗೆ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನು ಯಾರು ವಿಡಿಯೋನ ಲೈಕ್ ಮಾಡಲ್ಲ, ಬೇಗ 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 ಲೈಕ್ ಮಾಡಿ ಗುರು. ಇಂಥ ಒಂದು ಅಪ್ಡೇಟ್ ನಾನು ಆಲ್ರೆಡಿ ನೋಡಿದೀನಿ, ಆಲ್ರೆಡಿ ಕೇಳಿದೀನಿ ಅಂದ್ರೆ ಬೇಡ. ಸೊ ಇಂಥ ಒಂದು ಅಪ್ಡೇಟ್ ನ ಫಾರ್ the first time ನಾನು ನೋಡ್ತಾ ಇದ್ದೀನಿ ಅನ್ನೋರು ಮಾತ್ರ ವಿಡಿಯೋನ ಕಣ್ಣು ಮುಚ್ಕೊಂಡು ಲೈಕ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ಮರಿಬೇಡಿ. ಏನಪ್ಪಾ ಅಂದ್ರೆ, IPL 2026 ಅಲ್ಲಿ RCB ಕಪ್ಪು ಗೆಲ್ಲುತ್ತಾ ಅಥವಾ ಇಲ್ಲ? ಈ ಒಂದು ಕ್ವಶನ್ಗೆ ಬೆನ್ ಕಟಿಂಗ್ ಅವರು ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ನೋಡ್ರಿ, RCB team after long time cup win ಆಗಿದೆ. ಆದ್ರೆ ಪ್ರತಿ ವರ್ಷ IPL ಅಲ್ಲಿ RCB team ಮಾತ್ರ ಅನ್ಬಿಲಿಯಬಲ್ ಟೀಮ್ ಇರುತ್ತೆ. ಆದ್ರೆ ಈ ವರ್ಷ IPL 2026 ಅಲ್ಲಿ RCB team ಕಪ್ಪು ಗೆಲ್ಲಂಗಿಲ್ಲ ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಸೊ ಅವರ ಸ್ಟೇಟ್ಮೆಂಟ್ ಅವರ ಇಷ್ಟ, ಪ್ರತಿಯೊಬ್ಬರ ಹತ್ರ ಅವರವರ ಒಪಿನಿಯನ್ ಇರುತ್ತೆ. ಬಟ್ ನನ್ನ ಪ್ರಕಾರ RCB team ಮಾತ್ರ ಸ್ಟ್ರಾಂಗ್ ಇದೆ. ಡೆಫಿನೆಟ್ ಆಗಿ IPL 2026 ಅಲ್ಲಿ RCB cup ಅನ್ನು ಡಿಫೆಂಡ್ ಮಾಡುವಂತಹ ಎಲ್ಲಾ ಸ್ಕಿಲ್ಸ್ ಈ ಒಂದು ಟೀಮ್ ಅಲ್ಲಿ ಇದೆ. ಬಟ್ ಪ್ರತಿಯೊಬ್ಬ RCB fans ನಿಮ್ಮ ಒಪಿನಿಯನ್ ಕಮೆಂಟ್ ಮಾಡಿ. RCB fans ಅಲ್ಲ, ಪ್ರತಿಯೊಬ್ಬ IPL fans, ನಿಮ್ಮ ಪ್ರಕಾರ IPL 2026 ಅಲ್ಲಿ RCB ಎರಡನೇ ಕಪ್ಪು ಗೆಲ್ಲುತ್ತಾ ಅಥವಾ ಇಲ್ಲ? RCB Jersey ಮೇಲೆ ಸೆಕೆಂಡ್ ಸ್ಟಾರ್ ಬರುತ್ತಾ ಅಥವಾ ಇಲ್ಲ ಅಂತೇಳಿ ಪ್ರತಿಯೊಬ್ಬ IPL fans ತಪ್ಪದೆ ಕಮೆಂಟ್ಸ್ ಮಾಡಿ. ನೋಡಮ್ಮ, ಯಾರೆಲ್ಲ IPL fans ಯಾವ ರೀತಿ ಕಮೆಂಟ್ಸ್ ಮಾಡ್ತೀರ ಅಂತೇಳಿ ಬೇಗ ಬೇಗ ಕಮೆಂಟ್ಸ್ ಮಾಡಿ. ನಾನು ವೇಟ್ ಮಾಡ್ತಾ ಇದ್ದೀನಿ ನಿಮ್ಮ ಕಮೆಂಟ್ಸ್ಗೆ. ಸಿಗೋಣ.